ನಮಸ್ಕಾರ, ನಾನು <clears throat> ಸಂಕ್ರಾಂತಿಗೆ ಎಳ್ಳು ಬೆಲ್ಲು ಬೀರೋದಕ್ಕೋಸ್ಕರ ಒಂದು ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಅದು ಮನೇಲೇ ಮಾಡಿ ಎಳ್ಳನ್ನು ಅದರೊಳಗೆ ಹಾಕಿ ಕೊಡ್ಬೋದು. ಇದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಪ್ಲ್ಯಾಸ್ಟಿಕ್ಕು ಲೋಟ, 200 ml ಲೋಟ ತೊಗೊಂಡಿದ್ದೀನಿ. ಲೋಟ ತೊಗೋಬೇಕು. ಒಂದು ಪ್ಯಾಕೆಟ್ ಎಳ್ಳು ಇದನ್ನು ತೊಗೋಬೇಕು. ಇದಕ್ಕೆ ಸ್ಟೇಪ್ಲರ್ ಮಾಡೋಕ್ಕೆ ಸ್ಟೇಪ್ಲರು, ಕತ್ರಿ ಇಷ್ಟಿದ್ರೆ ಸಾಕು. ಇದನ್ನು ತುಂಬ ಚೆನ್ನಾಗಿ ಮಾಡ್ಬೋದು. ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತೀವಿ ನೋಡಿ. ಈ ಥರ ಲೋಟನ ಮುಂದ್ಗಡೆ ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಬಿಸಾಕಬಾರ್ದು, ಇದು ಬೇಕು. ಇವಾಗ ಲೋಟದೊಳಗಡೆ ಎಳ್ಳು ಪ್ಯಾಕೆಟು ತೊಗೊಂಡಿದ್ವಲ್ಲ, ಅದನ್ನು ಹಾಕಿ ಇಡಬೇಕು. ಅದು ಹಾಕಿದ್ಮೇಲೆ ಕಟ್ ಮಾಡಿದ್ವಲ್ಲ ರೌಂಡಾಗಿ, ಅದನ್ನು ಇಟ್ಕೋಬೇಕು. ಅದನ್ನು ಈ ಥರ ಜೋಡಿಸ್ಬಿಟ್ಟು ಆ ಕಡೆ ಈ ಕಡೆ ಪಿನ್ ಮಾಡಬೇಕು. ಈ ಥರ ಸ್ಟೇಪ್ಲರ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಾಯಿತು. ಈ ಥರ ಮನೇಲೇ ಮಾಡಿ ಕ್ಲೀನಾಗಿ ಕೊಡ್ಬೋದು. ಈ ಥರ ಮನೇಲಿ ಮಾಡಿಕೊಡೋದ್ರಿಂದ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಒಂಥರ ಖುಷಿ ಇರುತ್ತೆ, ಅಯ್ಯೋ ನಾವೇ ಮಾಡಿರೋದು, ನಾವೇ ಮಾಡಿಕೊಡ್ತಾ ಇರೋದು, ಎಲ್ರಿಗೂ ಎಳ್ಳು ಬೀರ್ತಾ ಇರೋದು ಅಂತ. ಈ ಥರ ನೀವುಗಳು ಎಲ್ಲರೂ ಮಾಡಿ, ತುಂಬ ಈಸಿ ಇದು. ಯಾರಿಗಾದ್ರೂ ಬೇಕು ಅಂದರೆ ನಾವು ಈ ಥರ ಮಾಡಿಕೊಡ್ತೀವಿ. ಮಾಡಿಕೊಡಿ ಈ ಥರ ಅಂದರೆ ಮಾಡಿಕೊಡ್ತೀವಿ. ನಾವು ಎಳ್ಳು ಹಾಕಿ ಈ ಥರ ಮಾಡಿಕೊಡ್ತೀವಿ.
ನೋಡಿ, ಇದು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ. Thank you.